ಹೋಗಿ.
ನೀನು ನನ್ ಬ್ಲಡ್ ಅಲ್ಲಿ ಬಂದಿರೋದು ನೀನ್ ಹೆಂಗ್ ನನ್ ಕರ್ಕಿ ಅಂತೀಯ ನೀನ್ ಹೆಂಗ್ ಕರ್ಕಿ ನೀನ್ ಅವಳ ಬಟ್ಟೆ ಎತ್ತದ್ಲು ಕಣೋ ಬಟ್ಟೆ ಕಿತ್ತ ಎತ್ತದ್ಲು ಕಣೋ ನೀನ್ ಅಸಹ್ಯವಾಗಿ ಮಾತಾಡ್ಬೇಡ ನೀನ್ ರಶ ಅವಳ ಬಟ್ಟೆ ಎತ್ತದ್ಲು
ಏ ಹೋಗಿ ಹೋಯ್ತು ಹೋಗ್ ಹೋಗಿ ನಮ್ಗೆ ಹೊಡೆದೆ ನೀನು ಏಯ್ ಮುಚ್ಚು ಬಾಯಿ ಅಸಹ್ಯವಾಗಿ ಮಾತಾಡ್ಬೇಡ ಎಲ್ಲ ಬಿಟ್ಟು ನಿಂತಿರೋದ್ರಲ್ಲಿ ಗೊತ್ತಾಗ್ತಿದೆ
ಇನ್ನು
ನೀನ್ ಅಕ್ಕ ನಾನು ಬಟ್ಟೆ ಕಿತ್ತ ಎತ್ತಿದಕ್ಕೆ ಬಟ್ಟೆ ಕಿತ್ತ ಎತ್ತದ್ಲು ರಶ
ಅಲ್ಲ ಎಲ್ಲ ಬಿಟ್ಟು ನಿಂತಿರೋದು ಅದ್ರಲ್ಲಿ ಗೊತ್ತಾಗ್ತಿದೆ ನನಗೆ ಹಾ ಹೋಗೆ ಸುಮ್ನೆ ಅಸಹ್ಯವಾಗಿ ಮಾತಾಡ್ಬೇಡ
ರಶ ನಿನ್ ಮೇಲೆ ಆಣೆ ಇಡ್ತೀನಿ ನಾನು
ಏ ಮುಚ್ಚೆ
ನೋಡು.
ಸುಳ್ಳು ಹೇಳ್ಬೇಡ
ಬಾಯಿ ನೋ ನಾನು ಮಾಡಿದ್ದೇನು ಅಂತ ಚೆನ್ನಾಗ್
ಹ್ಮ್, ಸರಿಯಾಗಿ ಮಾಡ್ತೀನಿ ನಿನಗೆ.
ಹಾ ಸರಿ ಸರಿ ಹೋಗ್ ಹೋಗ್
ಗೊತ್ತಿದೆ
ಬಂದು ಹೊಡಿತೀಯ ನೀನು ಮನೆಯೊಳಗೆ ಬಂದು ಏಯ್ ಮನೆಯೊಳಗೆ ಎಲ್ಲಿದೆ ನೀನು ಮತ್ತೆ ನೀನು ಎಲ್ಲಿದೆ ನೀನು ನಮ್ಮ ಮನೆಗೆ ಬಂದ್ಬಿಟ್ಟು ನನಗೆ ಹೊಡಿತಿದ್ಯಾ ನೀನು
ರಶ ಮನೆಯೊಳಗ್ ಬಂದಿಲ್ಲ ಕಿರ್ಚ್ಬೇಡ ನೀನು ಹೋಗ್
ಕಪಾಳಕ್ಕೆ ಎರಡ್ ಎರಡು ಬಾರ್ ಮುಂದೆನೆ ಇಲ್ಲೇ ಮುಂದೆನೆ ನಮ್ಮನೆ ಅಂತ ಹೇಳಿ ಹೊರಗಡೆ ಆಗ್ತಾ ಇದ್ದಾಳೆ ಸರ್ ದಯವಿಟ್ಟು ಬರ್ತೀರಾ ಸರ್ ಇಲ್ಲಿ
ಎರಡ ಏ ಸುಳ್ಳು
ಹೊಡೆದಿರೋದು ಪ್ರೂಫ್ ಇದೆ ಮಕ್ಕಳಲ್ಲಿ ಊದಿರೋದಲ್ಲಿ ಮಕ್ಕ ಹೊಡೆದ್ಬಿಡ್ತೀನಿ ನಿನಗೆ
ರಶ ಹೊಡ್ದಿದೆ ಏನೋ ಮಾಡ್ತೀಯಾ?
ಹೋಗ್ಬೇಡ, ಬೇಡ, ಗದೆ ಬೇಡ ಇಲ್ಲಿ.
ಏನೋ ಮಾಡ್ತೀಯಾ? ಏನ್ ಮಾಡ್ತೀಯಾ?
ಹಾ
ಏನ್ ಮಾಡ್ತೀಯಾ
ಅವ್ರ ಗದೆ ಬೇಕಾಗಿರೋದು ಇರು ಇರು ಬಂದಲ್ಲಿ ಒಂದ್ ನಿಮಿಷ
ಏನೇನು
ಅವ್ನು ಹೊಡಿಯಕ್ ಬಂದಿದ್ ನನಗೆ.
ಇರು ಒಂದ್ ನಿಮಿಷ ಇರು ಇಲ್ಲ ನೀನ್ ಮುಟ್ಟಂಗಿಲ್ಲ ನೀನ್ ಮುಟ್ಟಂಗಿಲ್ಲ ನನ್ ರೇಷನ್ ಯಾವ್ದು ಮುಟ್ಟಂಗಿಲ್ಲ ನಿಂದ ನೀನ್ ತಂದ ನೀನ್ ತಂದಾಕಿದ್ಯಾ ನನಗೆ ರೇಷನ್ ನೀನ್ ತಂದಾಕಿದ್ಯೇನೆ ದ್ರಾಕ್ಷಿ ಗೋಡಂಬಿ ಮಾನ ಮರ್ಯಾದೆ ಇಲ್ಲದೆ ತಿಂತಾ ಇದೆಯಲ್ಲ ಹೌದು ಅಯ್ಯೋ ನನ್ ಗಂಡನ್ ಮನೇಲಿ ನಾನು ಇರೋದು ಕಣೆ ನಿನ್ ಮನೇಲಿ ಇಲ್ಲ ನೀನು ನಿಮ್ಮ ಅಮ್ಮನ್ ಮನೆಗ್ ಬಂದ್ಬಿಟ್ಟಿರೋದು ಏ ಚಪ್ಪರ್ ನೀನು ಬಿಕಾರಿ ನಾನಲ್ಲ.
ಮೈ ಮುಟ್ಕೊಂಡ್ ಮಾತಾಡೋದ್ ಬೇಕೇನು ಅದೇನಿದೆ ನೋಡು ನೀನ್ ನನ್ ಮ ಹೌದಾ? ನೀವು ಮಾನವ ಮರ್ಯಾದೆಲಿ ಕೂತಿದ್ದೀರಲ್ಲ ನಾನು ನನ್ ಗಂಡ ಮನೇಲಿ ನೀನ್ ಬಂದ್ ಕೂತಿದ್ಯಾ ಬಿಕಾರಿ? ಅಲ್ಲೋ, ನನ್ ಗಂಡನ್ ಮೇಲೆ ನೀವು ಕೂತಿರೋದು. ನೀನು ಚಪ್ಪರ್ ನೀನು ನೀನ್ ಬಿಕಾರಿ ನಾನಲ್ಲ ನೀನ್ ಬಿಕಾರಿ ನೀನ್ ಚಪ್ಪರು ಅಲ್ಲೋ ನನ್
ಆಯ್ತಾ ಪಾಪ ಯೂಸ್ ಮಾಡಂಗಿಲ್ಲ ಯೂಸ್ ಮಾಡಂಗಿಲ್ಲ ಅಷ್ಟೇ
ಕಿಚ್ಚು
ಯೂಸ್ ಮಾಡಂಗಿಲ್ಲ ಅಡ್ಗೆ ಮಾಡ್ಕೊಂತಾಳಂತೆ ನೆನ್ನೆ ತರ ನುಂಗಿ ನುಂಗಿ ಸಾಯ್ತಾರೆ ನಮ್ ಹೇಳ್ತಿನ ಕೇಳಿ ಇವ್ಳಿಗೆ
ಏನದು ಏನಕ್ಕೆ ಏನಕ್ಕೆ
ನೀನ್ ತಿನ್ನು ನೀನ್ ತಿಂತಾ ಇದೆಯಲ್ಲ ಈಗ ಹೌದು ತಿಂತೀನಿ ತಿಂತೀನಿ ಏನೀಗ
ಹಾ. ನೀನ್ ತಿಂತಾರದ್ ನಮ್ ಹೇಳ್ನೆ ಇಲ್ಲಿ ತಿಂತಾ ಇದೆಯಲ್ಲ ಮಾಡ್ಕೊಂಡು ನಿಮ್ಮಪ್ಪ ತಂದ್ಕೊಟ್ಟಿಲ್ಲ ರೇಷನ್ ನಿಮ್ಮಪ್ಪ ತಂದ್ಕೊಟ್ಟಿಲ್ಲ ರೇಷನ್ ಅರ್ಥ ಆಗ್ತಾ ಇದ್ಯಾ
ನಿನ್ನ ಸರಿ ನೋ ಬೇಡ ಬೇಕು ಅಂತ ಪ್ರವೋಕ್ ಮಾಡ್ತಿರೋದು ನಿಮ್ಮಪ್ಪನೂ ತಂದ್ಕೊಟ್ಟಿಲ್ಲ ನಿಮ್ಮಪ್ಪನೂ
ಹಾ, ನಾನ್ ತಂದಿರೋದು. ನನ್ ಮನೆಗ್ ಬಂದು ನೀನ್ ಮಾತಾಡ್ತಾ ಇರೋದು ಅರ್ಥ ಆಯ್ತಾ ನಾನ್ ತಂದಿರೋ ರೇಷನ್ ಏ ನಿಮ್ ಮನೆ ಮೇಲಿದೆ ಹೋಗೆಲೆ ಅಲ್ಲಿ
ನನ್ ಮನೆ ನನ್ ಮನೆ ನನ್ ಮಾತ್ ನಿನ್ ಮನೆ ನೀನ್ ನೋಡ್ಕೊಳ್ಳಿ ಹೋಗಿಲ್ಲ ನಾನೇನು ಮಾಡಕ್ಕಾಗಲ್ಲ
ರೇಷನ್ ಮುಟ್ಟಂಗಿಲ್ಲ ಅವಳು ರೇಷನ್
ಏಯ್ ಯಾಕೆ ಹೊಡಿತಿದ್ಯಾ ಯಾಕೆ ಯಾಕೆ ಹೊಡಿತಿದ್ಯಾ ಏನಕ್ಕೆ
ಹೆಂಗ್ ಹೊಡ್ದ್ಲು? ಬಟ್ಟೆ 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 ಎತ್ಲು ಬಟ್ಟೆ ಎತ್ತದ್ಲು ಬಟ್ಟೆ ಎತ್ತದ್ಲು ಬಟ್ಟೆ ಎತ್ತದ್ಲು
don't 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 ಅವಳು ಹೊಡ್ದಿರೋದಕ್ಕಿದೆಯಲ್ಲ ಪ್ರೂಫ್ ನಡಿ ಇರೋ ಬಟ್ಟೆ ಮುಟ್ಟಿಲ್ಲ ಅಮ್ಮ ನಾನು ಈ ಬಟ್ಟೆ ಹೇಳ್ಕೊಂಡಿದ್ದು ಪ್ರೂಫ್ ಇದೆ ಬಟ್ಟೆ ಹೊಡೆದಿರೋದಕ್ಕೆ ಹಾ?
ಅಲ್ಲೋ ನನ್ ಬಟ್ಟೆ ಹಿಡ್ದು ಎಳ್ದ್ಲು ರೆಡಿ ಹಿಂಗೆ ಹಿಂಗೆ ಎತ್ತದ್ಲು ಬಟ್ಟೆ
ಶ್ಶೀ.
ಬಟ್ಟೆ ಎಳ್ದು ರೆಡಿ ಹಿಂಗೆ
ನಾನ್ ಕೈ ಮಾಡಿಲ್ಲ ಯಾವಳ ಕೈ ಮಾಡ್ದವಳು ಇವಾಗ ಏ ಬಟ್ಟೆ ಎಳ್ದಿಲ್ಲ ನಾನು ಈ ಬಟ್ಟೆನ ಹೇಳ್ಕೊಂಡಿದ್ದು ಹಲ್ಲು ಹಿಂಗ ಮುಟ್ಟಿದ್ದು ನಾನು ನನ್ನ ಹತ್ರ ವಿಡಿಯೋ ಇದೆ ಹೆಂಗ್ ಹೊಡೆದಿದ್ಯಾ ನಾನ್ ಹೆಂಗ್ ಮುಟ್ಟಿದೀನಿ ಅಂತ
ನೀ ಕೈ ಮಾಡಿದ್ದು ನೀನ್ ಬಟ್ಟೆ ಎಳ್ದಿದ್ ನಂದು ನೀನ್ ನನ್ ಬಟ್ಟೆ ಸೇರ್ಸಿ ಎತ್ತದೆ ನನ್ ಬಟ್ಟೆ ಸೇರ್ಸಿ ಎತ್ತದೆ ನನ್ ಬಟ್ಟೆ ಸೇರ್ ನೀ ಎಳ್ದಿದ್ಯಾ ನನ್ ಬಟ್ಟೆ ಸೇರ್ಸಿ ಎಳ್ದಿದ್ಯಾ
ಆಯ್ತು ಆಯ್ತು ಸುಮ್ಮನೆ
ಆಯ್ತಾ ಆಯ್ತಾ ಹೊಡ್ದಿದ್ಯಾ ಅನುಭವಿಸ್ತೀಯಾ
ನನ್ ಬಟ್ಟೆ ಸೇರ್ಸಿ ಎಳ್ದಿದ್ಯಾ ನನ್ ಬಟ್ಟೆ
ಇರೋ.
ಇವಾಗ ಆಲ್ರೆಡಿ ಅನ್ಭವ್ಸಕ್ ರೆಡಿ ಇರೋ ಮಾಡ್ತಾ ಇದೀನಿ ಹಾ
ಹೋಗು. ಹೋಗು ನಾನ್ ಬರೀ ಬಿಸಿನೀರ್ ಕಾಯಿಸ್ಕೊಂತ ಇದೀನಿ ರೆಡಿ
ರೇಷನ್ ಎಲ್ಲ ನೀನ್ ಬಂದು ಅಡ್ಗೆ ಮಾಡ್ಕೊಳಂಗಿಲ್ಲ ಇಲ್ಲಿ ಮನೇಲಿ ಆಯ್ತಾ ಇರೋ ಇರೋ ಐತೆ ಐತೆ
ನಾನ್ ಬಿಸಿನೀರು ನಾನ್ ಬಿಸಿನೀರ್ ನಾನ್ ತಗೊಳ್ತಿರೋದು ಹೋಗು ಹ್ಮ್. ನಾನ್ ಬಿಸಿನೀರ್ ತಗೊಂತ ಇದೀನಿ ರೆಡಿ ನನ್ ಮನೆಯಲ್ಲಿ ನಾನ್ ಕಪಾಳಕ್ ಹಾಕ್ತಿಲ್ಲ ನೀನ್ ನನ್ ಬಟ್ಟೆ ಎತ್ತಿದ್ದು ನೀನ್ ಬಟ್ಟೆ ಯಾಕೆ ಎತ್ತದೆ ನೀನ್ ನನ್ ಬಟ್ಟೆ ಮುಟ್ಟಿದಕ್ಕೆ ಬಟ್ಟೆ ಎತ್ತಿದ್ಯಾ ನನ್ ಬಟ್ಟೆನ ಎತ್ತಿದಕ್ಕೆ ನೀನ್ ನನ್ ಬಟ್ಟೆ ಎತ್ತಿದಕ್ಕೆ ನೀನ್ ನನ್ ಬಟ್ಟೆ ಎತ್ತಿದಕ್ಕೆ ನನ್ ಬಟ್ಟೆ ಎತ್ತಿದ್ದು ನನ್ ಬಟ್ಟೆ ಎತ್ತಿದೆ ನನ್ ಬಟ್ಟೆ ನನ್ ಬಟ್ಟೆ ನೀ ಎತ್ತಿದ್ದು.
ಐತೆ ಕಪ್ಪಾಳಕ್ ಹಾಕ್ತೀಯನೆ ಕಪ್ಪಾಳಕ್ ಹಾಕ್ತೀಯಾ ಅಯ್ಯೋ ಯಾವ ಹೊಡ್ದವಳು ಬಟ್ಟೆ ಮುಟ್ಟೆ ಇಲ್ಲ ನಿಂದು ನಾನು ಬಟ್ಟೆ ಮುಟ್ಟಿಲ್ಲ ನಿಂದ್ರಲ್ಲೂ ರೆಕಾರ್ಡಿಂಗ್ ಇದೆ ನಿಂದ್ರಲ್ಲೂ ರೆಕಾರ್ಡಿಂಗ್ ಇದೆ, ಆಯ್ತಾ ಹೊಡ್ದೋಳ್ ನೀನು. ಹೊಡ್ದೋಳ್ ನೀನು. ಅನುಭವಿಸ್ತೀಯ ಮನೆಗ್ ಬಂದ್ ಹೊಡಿತೀಯಲ್ಲ ಮನೆಗ್ ಬಂದ್ ಹೊಡಿತಾ ಇದೆಯಲ್ವಾ? ಮನೆಗ್ ಬಂದ್ ಹೊಡಿತಾ ಇದೆಯಲ್ವಾ ಏ ಈ ಇಂಥದ್ನ ಒಂದು ಸೊಸೆನ್ ಕರ್ಕೊಂಡ್ ಬಂದ್ ಹಿಂಗ ಹಿಂಗ ಮಾಡೋದು ಹಿಂಸೆ ಮಾಡೋದು ಒಂದ್ ಸೊಸೆನ್ ಕರ್ಕೊಂಡ್ ಬಂದ್ಬಿಟ್ಟು ನೀವು ಆ ಮನೇಲಿ ಏನ್ ಅನ್ಕೊಂಡಿದೀರಾ ಸಾಯಿಸ್ಬೇಕು ಅನ್ಕೊಂಡಿದೀರಾ ನನ್ನ ಸಾಯಿಸ್ಬೇಕು ಅನ್ಕೊಂಡಿದೀರಾ ಒಂದ್ ಹೆಣ್ಣು ಕರ್ಕೊಂಡ್ ಬಂದು ಹಿಂಗೆ ನೀಚವಾಗಿ ಮಾಡ್ಕೊಂತ ಇದೀರಲ್ಲ ಹಿಂಗೆಲ್ಲ ಒಡ್ಸ್ಕೊಂಡು ಆ, ನಿಮ್ ನಿಮ್ಗೂ ಒಂದ್ ಮಗಳಿಲ್ವಾ ಅಯ್ಯೋ, ಪಾಪ ನೀನೇನ್ ಮಾಡ್ತಾ ಇದ್ಯಾ?
ನಾನ್ ಹೊಡಿತಿಲ್ಲ ರೆಡಿ ರೆಡಿ ಬೇಕು ಅಂತ ರೆಡಿ ರೆಡಿ ಮಾತಾಡ್ಬೇಡ. ಬೇಕು ಅಂತ ಅವಳು ಮಾಡ್ತಿರೋದು. ರೆಡಿ recording. ರೆಡಿ ಸುಮ್ಮನೆ ಅಕ್ಕ ಮಾತಾಡ್ಬೇಕು ಅಂತ ಅವ್ಳು ಮಾತ್ ರೆಡಿ ಬೇಕು ಅಂತ ಬೇಕು ಅಂತ ಮಾಡ್ತಿರೋದು. ನಿಮಗ್ ಬೇಕು ಅಂತ ಮಾಡ್ತಿರೋದು ನೀನು. ನೀನ್ ಯಾಕೆ ನನ್ ಬಟ್ಟೆ ಎತ್ತದೆ?
ನೀನೇ ಬಟ್ಟೆ ಮುಟ್ಟಿಲ್ಲ ಅಮ್ಮ.
ಬಾ ನೀನ್ ಮುಟ್ಟಿದಕ್ಕೆ ನಾನು ಹೊಡೆದಿದ್ದು. ನೀನ್ ಬಟ್ಟೆ ಬುಟ್ಟಿ ಎತ್ತಿದ್ಯಾ ನೀನ್ ನನ್ ಬಟ್ಟೆ ಬುಟ್ಟಿ ಎತ್ತಿದ್ಯಾ ನೀ ಮತ್ತೆ ಎತ್ತಿಲ್ವಾ ನೀನು?
ಆ, ನಿನ್ ಬಟ್ಟೆ ಟಿ ಶರ್ಟ್ ಎತ್ತದ್ನಲ್ಲೇ ನಾನು. ಏ.
ಈಗ ಬಿಚ್ಚಿದೇನಕ್ಕೆ ನೀನ್ ಯಾಕೆ ಎತ್ತಿದೆ?
ನನ್ನ ಹತ್ರ ವಿಡಿಯೋ ಇದೆ ಆಯ್ತಾ?
ಆಯ್ತ್.
ಕೈ ಎತ್ತದೆ ಯಾವಳು ಯಾವಳ ಕಪಾಳಕ್ ಹಾಕಿದ್ದು ಯಾವಳ ಕಪಾಳಕ್ ಹಾಕಿದ್ದು?
ನೀನು ನೀನ್ ಯಾಕೆ ನೀನ್ ಬಟ್ಟೆ ಎತ್ತಿದ್ರೆ ಹಾಕಿದ್ದು ನೀನ್ ನನ್ಗೆ ಹೊಡೆದಿದ್ದ ಮನೆ ನೀನ್ ನೋಡ್ಕೊಳ್ಳೆ ಹೋಗ್ಯಲೇ, ನಾನೇನು ಮಾಡಕ್ಕಾಗಲ್ಲ.
ಯಾವ ರೇಷನ್ ಮುಟ್ಟಂಗಿಲ್ಲ ಅವಳು. ರೇಷನ್ ಮುಟ್ಟ.
ಏಯ್, ಯಾಕೆ ಹೊಡಿತಿದ್ಯಾ?
ಹೆಂಗ್ ಹೊಡೆದ್ರು ಬಟ್ಟೆ ಬಟ್ಟೆ ಬಟ್ಟೆ
ಯಾಕೆ ಯಾಕೆ ಹೊಡಿತಿದ್ಯಾ ನಿಕ್ಕೆ?
ಡೋಂಟ್ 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 ಅವಳು ಹೊಡೆದಿರೋದಕ್ಕಿದೆ ಅಲ್ಲ ಪ್ರೂಫ್.
ಇತ್ತು ಬಟ್ಟೆ ಎತ್ತಿದ್ದು
ನೋಡಿ, ತಲೆ ಮೇಲೆ ಹೊಡೆದಿದ್ದಾರೆ ಇಲ್ಲಿ. She's getting a swelling here.
ಹಾ ಸರ್, ಹಾ ಸರ್.
ಏನಕ್ ಬಂದಿರೋದು?
ನೋಡಿ ನೋಡಿ ಸರ್, ಇದೇ ಇದೇ ಆಗ್ತಿರೋದು.
ಹ್ಮ್.
ಮನೆ ಒಳಗೆ ಏನಕ್ಕೆ ಎಂಟ್ರಿ ಆಗ್ತಿದ್ರ
ಹ್ಮ್ ಅಷ್ಟೇ.
ನಿನ್ನೆ ಬರಂಗಿಲ್ಲ ಅಂತ ಹೇಳಿದ ಮೇಲೆ ಏನಕ್
ಸ್ಟೇಷನ್ ಇರ್ಬೇಕಾದ್ರೆ
ಅವರು ಬರಂಗಿಲ್ಲ ಅಂತಲ್ಲಮ್ಮ ಅವ್ರು
ಬಂದಿರೋದು
ಬರಂಗಿಲ್ಲ ಅಂತ ಹೇಳಿದಾರೆ ಹೊರಗಡೆ ಹೋಗಕ್ ಹೇಳಿದಾರೆ ಹೊರಗಡೆ
ಡಾಕ್ಯುಮೆಂಟ್ಸ್ ಕೊಡ್ಬೇಕು ಡಾಕ್ಯುಮೆಂಟ್
ನೀವ್ ಬರಂಗಿಲ್ಲ ಮೇಡಮ್ ನೀವ್ ಬರಂಗಿಲ್ಲ.
ಹೋಗ್ಬೇಕಷ್ಟೇ ಇವಾಗ. ಆಯ್ತು. ಇವಾಗ ನಿನ್ಗೆ ಇವಾಗ ಹೊರಗೆ ಹೋಗಲ್ವಾ ನೀನು?
ಬರಂಗಿಲ್ಲ ಅಲ್ಲ ನಾನು ಹೋಗಲ್ಲ
ಹೊರಗೆ ಹೋಗಲ್ವಾ ನೀನು?
ನಮ್ ಸೇಫ್ಟಿಗೆ ನಮ್
ಹೋಗಲ್ಲ ಅಂತ ಹೇಳಿಲ್ಲ ನಾನ್ ಬಂದಿದ್ದೆ
ಹೋಗ್ ಹೊರಗಡೆ ಫಸ್ಟ್ ಮತ್ತೆ ಫಸ್ಟ್ ಹೊರಗಡೆ ಹೋಗು ಏನು ಇಲ್ಲಿ ಆಟಗಳು ಆಡ್ತೀರಾ ನೀವು ಬಂದ್ಬಿಟ್ಟಲ್ಲಿ?
ಸೇಫ್ಟಿಗೆ ನೀವ್ ಬರಂಗಿಲ್ಲ. ನಾವ್ ಕೆಲ್ಸ ಎಲ್ಲ ಬಿಟ್ಟು ಮನೇಲಿ ಕೂತ್ಕೊಳಕ್ ಆಗಲ್ಲ.
ನಡಿ.
ಇವ್ರುಗಳು ಬರ್ತಾರೆ ಅಂತ ಕಾಯ್ಕೊಂಡು ಕೂತ್ಕೊಳ್ಳಂಗ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಯಾರು ನೋಡ್ಕೊಂತಾರಪ್ಪ? ಆ?
ಆಯ್ತು ಮಾಡು.
ಏನಕ್ಕೆ ನೀವ್ ಹೆಚ್ಚು
ಕೀಸ್
ನಂದು ನಂದಿದು ನಾನ್ ಕೊಡಲ್ಲ ನಮ್ಮನೆ
ಅಲ್ಲ ಮನೆ ಕೀಸ್ ಕೊಡ್ಬೇಕು ನೀನು ಮನೆ ಕೀಸ್ ಕೊಡ್ತಾ ಇಲ್ಲ ಅವರು ಏನು ಕೊಡ್ತಾ ಇಲ್ಲ ಅವರು.
ನಾನ್ ಮಾತಾಡ್ಲಿ ಬಿಡು.